Ballari banner ಘರ್ಷಣೆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. Janardhana Reddy ಮನೆಯಲ್ಲೂ ದೊಣ್ಣೆಗಳ ರಾಶಿ ಪತ್ತೆಯಾಗಿದೆ. ರೆಡ್ಡಿ ಮನೆಯ ಕಾಂಪೌಂಡ್ನಲ್ಲಿ ಐವತ್ತಕ್ಕೂ ಹೆಚ್ಚು ದೊಣ್ಣೆಗಳು ಪತ್ತೆಯಾಗಿವೆ. ಗಲಾಟೆಯ ವೇಳೆ ರೆಡ್ಡಿ ಬೆಂಬಲಿಗರಿಂದಲೂ ಕೂಡ ದೊಣ್ಣೆಗಳ ಬಳಕೆಯಾಗಿದೆ. ಗಲಾಟೆ ಬಳಿಕ ಕಾಂಪೌಂಡ್ನಲ್ಲಿ ದೊಣ್ಣೆ ಇಟ್ಟಿರುವ ರೆಡ್ಡಿ ಬೆಂಬಲಿಗರು. ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಆದಂತಹ ಘರ್ಷಣೆ ಇದೆಯಲ್ಲ, ಇದು ಕಾಂಗ್ರೆಸ್ ಕಾರ್ಯಕರ್ತನನ್ನ ಬಲಿ ತಗೊಂಡಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅನೇಕ ಮಂದಿಯ ಬಂಧನ ಆಗಿದೆ. ಇಲ್ಲಿ ಎರಡೂ ಕೈ ಸೇರಿ ಚಪ್ಪಾಳೆ ಆಯ್ತಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಒಂದು ಕಡೆ ಅವರೂ ಗಲಾಟೆ ತೆಗೆದಿದ್ದಾರೆ, ಮತ್ತೊಂದು ಕಡೆ ಇವರೂ ಕೂಡ ದೊಣ್ಣೆಗಳಿಂದ ಅಟ್ಯಾಕ್ ಮಾಡಿ ಹೊಡೆದಾಟ ಬಡದಾಟ ಜೋರಾಗಿ ನಡೆದಿದೆ. ನಂತರದಲ್ಲಿ ಆ ದೊಣ್ಣೆಗಳನ್ನ ತಂದು ಇಲ್ಲಿ ರಾಶಿ ಹಾಕಿದ್ದಾರೆ. ಆ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಕಾಂಪೌಂಡ್ನ ಒಳಗಡೆ ಇರುವಂತಹ ದೊಣ್ಣೆಗಳು, ಮತ್ತೊಂದು ಕಡೆ Janardhana Reddy ಅವರ ಬೆಂಬಲಿಗರ ಕೈಯಲ್ಲಿರುವಂತಹ ದೊಣ್ಣೆ. ಬ್ಯಾನರ್ ಕಟ್ಟುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ವಾರ್ನಿಂಗ್ ಅನ್ನ ಕಟ್ಟಿದ್ದೆ ಕೊಟ್ಟಿದ್ದೆ, ನಮ್ಮ ಮನೆಯ ಬಳಿ ಬ್ಯಾನರ್ ಕಟ್ಟಬೇಡಿ ಅಂತ ಹೇಳಿ. ಆದರೂ ಕೂಡ ಬಂದು ಕಟ್ತಾ ಇದ್ರು. ಆಗ ನಮ್ಮ ಬೆಂಬಲಿಗರು ಪ್ರಶ್ನೆಯನ್ನ ಮಾಡಿದ್ರು. ಆ ನಂತರದಲ್ಲಿ ದೊಡ್ಡ ಗಲಾಟೆ ಆಯಿತು ಅಂತ ಹೇಳಿ Janardhana Reddy ಅವರು ಹೇಳಿದ್ರು. ನನ್ನ ಹತ್ಯೆಗೂ ಕೂಡ ಇಲ್ಲಿ ಸಂಚು ರೂಪಿತವಾಗಿದೆ ಅಂತ ಆರೋಪಿಸಿದ್ರು. ಇದರ ಬೆನ್ನಲ್ಲೇ ಇದೀಗ Janardhana Reddy ಅವರ ಬೆಂಬಲಿಗರಿಂದಲೂ ಕೂಡ ಅಷ್ಟೇ ಮಟ್ಟದಲ್ಲಿ ಈ ಗಲಾಟೆಗೆ ಕಾಂಟ್ರಿಬ್ಯೂಷನ್ ಇದೆಯಾ ಅನ್ನೋ ಅನುಮಾನ. ರೆಡ್ಡಿ ರಾಮುಲು ಆಪ್ತನ ಕೈಯಲ್ಲಿ ದೊಣ್ಣೆ. ಗಲಾಟೆಯ ವೇಳೆ ದೊಣ್ಣೆ ಹಿಡಿದು ನಿಂತಿದ್ದ ಪಾಲಣ್ಣ, ಗುಂಪು ಕಟ್ಕೊಂಡು ದೊಣ್ಣೆ ಹಿಡಿದು ನಿಂತಿದ್ದ ಪಾಲಣ್ಣ, ಮಾಜಿ ಬುಡಾ ಅಧ್ಯಕ್ಷನಾಗಿರುವಂತಹ ಪಾಲಣ್ಣ Janardhana Reddy ಮತ್ತು ಶ್ರೀರಾಮುಲು ಅವರಿಗೆ ಈತ ಆಪ್ತನಾಗಿದ್ದಾನೆ. ಈತನ ಕೈಯಲ್ಲೇ ದೊಣ್ಣೆ ಇರೋದು. ಒಂದು ಕಡೆ Janardhana Reddy ಅವರ ನಿವಾಸದ ಒಳಗಿನ ಕಾಂಪೌಂಡ್ನಲ್ಲಿ ದೊಣ್ಣೆಗಳ ರಾಶಿ, ಮತ್ತೊಂದು ಕಡೆ ಪಾಲಣ್ಣನ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಈತ Janardhana Reddy ಮತ್ತು ಶ್ರೀರಾಮುಲು ಅವರಿಗೆ ಅತ್ಯಾಪ್ತ. ಆತನ ಕೈಯಲ್ಲೂ ಕೂಡ ದೊಣ್ಣೆ ಇದೆ. ದೊಣ್ಣೆ ಹಿಡಿದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇದ್ದಾರೆ. ಅವರು ಬಂದು ಕಿರಿಕ್ ತೆಗಿತಾರೆ. ಆ ಕಿರಿಕ್ ಅಥವಾ ಗಲಾಟೆಯನ್ನ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಎರಡೂ ಕಡೆಯಿಂದಲೂ ಕೂಡ ಪ್ಲಾನ್ ಆಗಿತ್ತಾ ಅನ್ನೋ ಅನುಮಾನ ಮೂಡ್ತಾ ಇದೆ ಈ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿದ್ರೆ. ಬಳ್ಳಾರಿ ಗಲಾಟೆ ಆರೋಪಿಗಳು ಬೆಂಗಳೂರಿಗೆ ಶಿಫ್ಟ್. ಇಪ್ಪತ್ತಾರು ಆರೋಪಿಗಳನ್ನ ಬೆಂಗಳೂರಿಗೆ ಪೊಲೀಸರು ಕರೆತಂದಿದ್ದಾರೆ. ಕೇಸ್ ಜನಪ್ರತಿನಿಧಿಗಳ ಕೋರ್ಟ್ ವ್ಯಾಪ್ತಿಗೆ ಬರುವ ಹಿನ್ನೆಲೆಯಲ್ಲಿ ಇಪ್ಪತ್ತಾರು ಆರೋಪಿಗಳನ್ನ ಬೆಂಗಳೂರಿಗೆ ಕರೆತರಲಾಗಿದೆ. ಪ್ರಮುಖ ಆರೋಪಿ ಗುರು ಚರಣ್ ಸಿಂಗ್ ಕೂಡ ಶಿಫ್ಟ್. ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಗುರುಚರಣ್. ಜನಪ್ರತಿನಿಧಿಗಳ ಕೋರ್ಟ್ಗೆ ಆರೋಪಿಗಳನ್ನ ಪೊಲೀಸರು ಹಾಜರುಪಡಿಸ್ತಾರೆ.
ಇನ್ನು ಗುರುಚರಣ್ ನಿವಾಸದಲ್ಲಿ ನಿನ್ನೆ ಪರಿಶೀಲನೆಯೂ ಕೂಡ ಆಯಿತು, ಪಂಚನಾಮೆ ಆಯಿತು. ಆತನಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಲಾಯಿತು. ಒಂದು ಕಾಟ್ರೇಜ್ ಅನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ರು ಪೊಲೀಸರು. ಇದೀಗ ಆತನೂ ಸೇರಿದಂತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಲ್ಪಟ್ಟಿರುವಂತಹ ಇಪ್ಪತ್ತಾರು ಮಂದಿ ಆರೋಪಿಗಳನ್ನ ಬೆಂಗಳೂರಿಗೆ ಕರೆತರಲಾಗಿದೆ. ಎಲ್ಲರನ್ನೂ ಕೂಡ ಜನಪ್ರತಿನಿಧಿಗಳ ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸ್ತಾರೆ. ನಂತರದಲ್ಲಿ ಕಸ್ಟಡಿಗೆ ಪಡೆದು ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಲಿದ್ದಾರೆ. ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಆದಂತಹ ಗಲಾಟೆಗೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈಗಾಗಲೇ ಯಾರ ಗನ್ನಿಂದ ಬುಲೆಟ್ ಹಾರಿ Rajashekhar ಸಾವನ್ನಪ್ಪ ಅನ್ನೋದು ಕೂಡ ಗೊತ್ತಾಗಿದೆ. ಖಾಸಗಿ ಗನ್ಮ್ಯಾನ್ ಬುಲೆಟ್ನಿಂದಲೇ Rajashekhar ಮೃತಪಟ್ಟಿರುವುದು ಅಂತ ಹೇಳಿ, ಅದರಲ್ಲೂ ಭರತ್ ರೆಡ್ಡಿಯವರ ಆಪ್ತ ಸತೀಶ್ ರೆಡ್ಡಿಯವರ ಗನ್ಮ್ಯಾನ್ಗಳು ಗಾಳಿಯಲ್ಲಿ ಗುಂಡು ಹಾರಿಸಿದ್ರು. ಈಗಾಗಲೇ ಅವ್ರುಗಳನ್ನ ಅರೆಸ್ಟ್ ಮಾಡಲಾಗಿದೆ. ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದ ಇಪ್ಪತ್ತಾರು ಮಂದಿಯ ಬಂಧನ ಆಗಿದೆ.